ಜಲಾಶಯ ತುಂಬಿದ್ರೂ ಬೆಳೆ ನಾಶದ ಭೀತಿಯಲ್ಲಿ ರೈತರು. ಏಕಕಾಲಕ್ಕೆ ಮಳೆಗೂ ಬರಕ್ಕೂ ಸಿಲುಕಿದ ನಾಡು. ರೈತರ ಆತಂಕ, ಭೀತಿ ಯಥಾರೀತಿ. ಬಯಲು ಸೀಮೆ ಪ್ರದೇಶಗಳಲ್ಲಿ ಮಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ಬಂಗಾಳ ಕೊಲ್ಲಿ ಹಾಗೂ ಅರಬ್ಬಿ ಸಮುದ್ರ ಭಾಗದಲ್ಲಿ ವಾಯುಭಾರ ಕುಸಿತದಿಂದಾಗಿ ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಧಾರಾಕಾರ ಮಳೆ ಆಗುವಂಥ ಸಾಧ್ಯತೆ ಇದ್ದು, ಹಲವು ಜಿಲ್ಲೆಗಳಲ್ಲಿ ಆರೆಂಜ್ ಹಾಗೂ ಯೆಲ್ಲೋ ಅಲರ್ಟ್ ಘೋಷಣೆಯಾಗಿದೆ. ದಕ್ಷಿಣದ ಕೆಲ ಶಾಲೆಗಳಿಗೆ ರಜೆ ನೀಡಲಾಗಿದೆ. ಜಲಾಶಯಗಳು, ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಮಳೆ ಸೃಷ್ಟಿಸಿರುವ ಅವಾಂತರದಿಂದ ಹಲವೆಡೆ ಗುಡ್ಡ ಕುಸಿತ, ಮನೆ ಕುಸಿತ, ಬೆಳೆ ಹಾನಿ ಸೇರಿದಂತೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಇದರ ಮಧ್ಯೆ ಬಯಲು ಸೀಮೆಯಲ್ಲಿ ಬರದ ಪರಿಸ್ಥಿತಿ ನಿರ್ಮಾಣ ಆಗುವ ಸಾಧ್ಯತೆ ಕಂಡುಬರ್ತಾ ಇದೆ. ಮಲೆನಾಡು ಭಾಗಗಳಲ್ಲಿ ನಿರಂತರ ಮಳೆಯಿಂದ ಬೆಳೆ ಹಾನಿಯಾಗಿದ್ರೆ ಬಯಲು ಸೀಮೆ ಪ್ರದೇಶಗಳಲ್ಲಿ ಮಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ದಕ್ಷಿಣ ಮತ್ತು ಉತ್ತರ ಒಳನಾಡಿನ ಬಹುತೇಕ ಜಿಲ್ಲೆಗಳು ಮಳೆ ಕೊರತೆಯಿಂದ ಬಳಲ್ತಾ ಇದೆ. ಬೀದರ್, ಕೋಲಾರ, ಬಳ್ಳಾರಿ, ಚಾಮರಾಜನಗರ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿನ ಸ್ಥಿತಿ ಗಂಭೀರ ಆಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಲಕ್ಯ, ಕ್ಯಾತನಬೀಡು, ಕಣಿವೆಹಳ್ಳಿ, ದೇವಗೊಂಡನಹಳ್ಳಿ, ಸಿಂದಿಗೆರೆ, ಹುಲಿಕೆರೆ, ಕೇತಮಾರನಹಳ್ಳಿ, ಕಬ್ಬಿಗರಹಳ್ಳಿ, ಶಿರಬಡಿಗೆ, ಬೆಳವಾಡಿ, ಎಸ್ ಬಿದಿರೆ, ಸ್ವಾಮಿಕಟ್ಟೆ, ಜೋಡಿ ಲಿಂಗದಹಳ್ಳಿ, ಚಟ್ನಹಳ್ಳಿ, ಅಂಬಳೆ, ಕನ್ನೇನಹಳ್ಳಿ, ಬಂಡಿಹಳ್ಳಿ, ಕುರುವಂಗಿ, ಮಲ್ಲೇದೇವರಹಳ್ಳಿ, ಹರಿಹರದಳ್ಳಿ, ನೆಟ್ಟೆಕೆರೆಹಳ್ಳಿ, ಸಗನಿಪುರ ಹಾಗೂ ಕಳಸಾಪುರ ಸುತ್ತಮುತ್ತ ಇದೇ ಪರಿಸ್ಥಿತಿ ಇದೆ. ಹಾಸನದ ಬಾಣಾವರ, ಜಾವಗಲ್ನಲ್ಲೂ ಮಳೆ ಇಲ್ಲ. ಜೂನ್ನಲ್ಲಿ ಮುಂಗಾರಿನ ದೆಸೆಯಿಂದ ರೈತರು ಬಿತ್ತನೆ ಆರಂಭಿಸಿದ್ರು. ಜುಲೈ ಹೊತ್ತಿಗೆ ಮಳೆ ಮುಗಿಲು ಮುಟ್ಟಿದ ಪರಿಣಾಮ ಬೆಳೆ ನಾಶ ಆಗುವ ಹಂತಕ್ಕೆ ಬಂದಿದೆ. ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರದ ರೈತರು ಬಿತ್ತಲು ಸಿದ್ಧವಾಗಿದ್ರೂ ಮಳೆ ಇಲ್ಲದೆ ಬಿತ್ತನೆ ಮಾಡದೆ ಮಳೆಗಾಗಿ ಕಾದು ಕುಳಿತಿದ್ದಾರೆ. ಕೋಲಾರದಲ್ಲಿ 3.2% ಮತ್ತು ಚಿಕ್ಕಬಳ್ಳಾಪುರದಲ್ಲಿ 9.5%ರಷ್ಟು ಬಿತ್ತನೆಯಷ್ಟೇ ನಡೆದಿದೆ. ಮಳೆ ಇಲ್ಲದೇ ಇದ್ರೆ ಸದ್ಯಕ್ಕೆ ಕುಡಿಯೋ ನೀರು ಮತ್ತು ಜಾನುವಾರು ಮೇವಿಗೆ ತಕ್ಷಣದ ತೊಂದರೆ ಇಲ್ಲ ಅನ್ನೋದು ತಾತ್ಕಾಲಿಕ ಸಮಾಧಾನ. ಆದರೆ ಮುಂದಿನ ದಿನಗಳಲ್ಲಿ ಈ ಸ್ಥಿತಿ ಮುಂದುವರೆದ್ರೆ ಬರದ ಪರಿಸ್ಥಿತಿ ಸೃಷ್ಟಿಯಾಗಬಹುದು ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಸಕಲೇಶ್ಪುರ ಸೇರಿದಂತೆ ಕೆಲ ಪ್ರದೇಶಗಳಲ್ಲಿ ಅತಿವೃಷ್ಟಿ ಸಂಭವಿಸ್ತಾ ಇರುವಾಗ ಅದರ ಹತ್ತಿರ ಇರುವಂಥ ಜಿಲ್ಲೆಗಳೇ ಮಳೆಗಾಗಿ ತವಕಿಸ್ತಾ ಇರೋದು ಅನಿಯಮಿತ ಹವಾಮಾನ ಮಾದರಿಯ ತೀಕ್ಷ್ಣ ಉದಾಹರಣೆಯಾಗಿದೆ. ರೈತರ ಆತಂಕ ಬೆಳೆ ನಷ್ಟವಷ್ಟೇ ಅಲ್ಲ, ಅವರ ಆರ್ಥಿಕತೆಯ ಬುನಾದಿಗೂ ಧಕ್ಕೆಯಾಗಿರೋದು ಸ್ಪಷ್ಟ. ಮುಂಗಾರು ಪೂರ್ವದಲ್ಲಿ ಮಳೆ ಅಬ್ಬರಿಸಿದ್ ಬಿಟ್ರೆ ಮತ್ತೆ ಈ ಭಾಗಕ್ಕೆ ಮಳೆಯೇ ಬಂದಿಲ್ಲ. ಬಿತ್ತನೆ ಮಾಡಿದ್ದ ಈರುಳ್ಳಿ, ಎಳ್ಳು, ಹೆಸರು, ಉದ್ದು, ಹತ್ತಿ, ಕೊತ್ತಂಬರಿ, ಅಲಸಂದೆ, ಶೇಂಗಾ, ಆಲೂಗಡ್ಡೆ ಬೆಳೆಗಳು ನೆಲ ಬಿಟ್ಟು ಮೇಲೆ ಎದ್ದಿಲ್ಲ.
ರಾಗಿ, ಜೋಳ ಬಿತ್ತನೆಗೆ ಭೂಮಿ ಹದ ಮಾಡಿ ಕಾದಿದ್ದೀವಿ, ಆದರೆ ಮಳೆ ಇಲ್ಲ ಅಂತ ರೈತರು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಸೊ ಬಯಲು ಸೀಮೆಗಳಲ್ಲಿ ಮುಂಗಾರು ಮಳೆಯಾಗೋದೇ ಕೊನೆ ಹಂತದಲ್ಲಿ. ಹೀಗಾಗಿ ಈ ತಿಂಗಳ ಅಂತ್ಯದಲ್ಲಿ ಮಳೆ ಬರೋ ಸಾಧ್ಯತೆ ಇದೆ. ಬಿತ್ತನೆಗೂ ಇನ್ನೂ ಅವಕಾಶ ಇದೆ. ಕುಡಿಯೋ ನೀರಿಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಸೊ ಮಳೆ ಬರದೇ ಇದ್ರೆ ಪರಿಸ್ಥಿತಿ ಎದುರಿಸೋಕೆ ಕೃಷಿ ಇಲಾಖೆ ಅಧಿಕಾರಿಗಳು ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನೋದಾಗಿ ಕೋಲಾರ ಹಾಗೂ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳು ತಿಳಿಸಿರೋದಾಗಿ ವರದಿಯಾಗಿದೆ. ಉತ್ತರ ಒಳನಾಡು ಮತ್ತು ಅರೆ ಮಲೆನಾಡು ವ್ಯಾಪ್ತಿಯ ಜಿಲ್ಲೆಗಳಲ್ಲಿಯೂ ಈ ವರ್ಷ ಮುಂಗಾರು ಮಳೆ ನಿರೀಕ್ಷೆಯಷ್ಟು ಬಂದಿಲ್ಲ. ಬಳ್ಳಾರಿ, ವಿಜಯನಗರ, ಬಾಗಲಕೋಟೆ, ವಿಜಯಪುರ, ಹಾವೇರಿ ಜಿಲ್ಲೆಯಲ್ಲಿಯೂ ಸಹ ಈ ಬಾರಿ ಮಳೆ ವಾಡಿಕೆಗಿಂತಾನೂ ಕಡಿಮೆ ಆಗಿದೆ. ಸೊ ಇದರಿಂದಾಗಿ ಬಿತ್ತನೆ ವಿಳಂಬ ಆಗಿದೆ. ಆದರೆ ಬಳ್ಳಾರಿ ಭಾಗದಲ್ಲಿ ತುಂತುರು ಮಳೆಯಿಂದ ಬೆಳೆಗಳು ನಾಶವಾಗದೆ ಉಳಿದಿದೆ. ಸೊ ಮಳೆ ಕೊರತೆ ಹೀಗೆ ಮುಂದುವರೆದ್ರೆ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುತ್ತೆ. ಕಲ್ಯಾಣ ಕರ್ನಾಟಕದ ಕಲಬುರಗಿ, ಬೀದರ್, ರಾಯಚೂರು, ಕೊಪ್ಪಳ ಜಿಲ್ಲೆಗಳಲ್ಲೂ ಇದೇ ಕತೆ. ರೈತರು ಮುಂಗಾರು ಆರಂಭದ ಮಳೆಯಲ್ಲಿ ನಂಬಿಕೆ ಇಟ್ಟು ಬಿತ್ತನೆಯನ್ನು ಕೈಗೊಂಡಿದ್ರೂ ಆ ಮಳೆ ಮುಂದುವರಿಯದ ಕಾರಣ ಬಿತ್ತಿದ ಪೈರು ನಲುಗಿದಂತಾಗಿದೆ. ಸೊ ಈಗ ಕಳೆದ 2 ದಿನಗಳಿಂದ ಆಗಿರುವಂತಹ ಉತ್ತಮ ಮಳೆ ಅವರ ಮನಸ್ಸಿನಲ್ಲಿ ಆತಂಕವನ್ನ ಕಡಿಮೆ ಮಾಡಿದೆ. ಬೀದರ್ ಜಿಲ್ಲೆಯಲ್ಲಿ 50% ಮಳೆ ಕೊರತೆ ಇದೆ. ಇದ್ರ ಜೊತೆಗೆ 2022ರಲ್ಲಿ ಈ ಜಿಲ್ಲೆ ತೀವ್ರ ಬರ ಪರಿಸ್ಥಿತಿಯನ್ನು ಅನುಭವಿಸಿದ್ದ ನೆನಪು ಮತ್ತೆ ಜೀವಂತ ಆಗ್ತಾ ಇದೆ. ಸೊ ಈ ಬಾರಿ 90% ಬಿತ್ತನೆ ಆಗಿದೆ. ಆದರೆ ಅದು ಮಳೆಯ ನಿರಂತರತೆ ಇಲ್ಲದೆ ಇದ್ರೆ ಸಫಲ ಆಗೋದು ಅನುಮಾನ. ಸೊ ಕಲಬುರಗಿ ಜಿಲ್ಲೆಯ ಅಫಜಲಪುರ, ಜೇವರ್ಗಿ ಹಾಗೂ ಕಲಬುರಗಿ ತಾಲೂಕುಗಳಲ್ಲಿ ಮೇ ತಿಂಗಳಲ್ಲಿ ಮಳೆ ಆರಂಭ ಆದರೂ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಅದು ನಿಂತು ಬಿಟ್ಟಿದೆ. ತೊಗರಿ, ಹತ್ತಿ ಬೆಳೆದ ರೈತರು ಮಳೆ ನಿರೀಕ್ಷೆಯಲ್ಲಿ ಕಂಗಾಲಾಗಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ರಾಯಚೂರು ಜಿಲ್ಲೆಯಲ್ಲೂ ಇದೇ ರೀತಿ ತೊಗರಿ ಮತ್ತು ಹತ್ತಿ ನೀರಿಲ್ಲದೆ ನಲುಗ್ತಾ ಇದೆ. ಅರೆಮಲೆನಾಡಿನ ಕೊಡಗು ಜಿಲ್ಲೆಯಲ್ಲೂ ಜುಲೈನಲ್ಲಿ 22% ಮಳೆ ಕೊರತೆ ಇದೆ. ಸಾಮಾನ್ಯವಾಗಿ ಹೆಚ್ಚು ಮಳೆ ಆಗುವಂಥ ಜಿಲ್ಲೆಯಲ್ಲಿ ಈ ತೀವ್ರ ಇಳಿಕೆಯಾಗಿರೋದು ಪರಿಸ್ಥಿತಿಯ ಗಂಭೀರತೆಯನ್ನು ಸೂಚಿಸುತ್ತೆ. ಮಲೆನಾಡಿನ ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲೂ 4% ಮತ್ತು 13% ಮಳೆಯ ಕೊರತೆ ದಾಖಲಾಗಿದೆ. ನೀರಿನ ಮೂಲಗಳು ಹೆಚ್ಚಾಗಿರುವಂಥ ಮಲೆನಾಡಿನಲ್ಲೂ ಮಳೆಯ ಪ್ರಮಾಣ ಈ ಮಟ್ಟಿಗೆ ಇಳಿಕೆಯಾಗಿರೋದು ಆಘಾತಕಾರಿ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂಗಾರು ಮಳೆ ಆರ್ಭಟ ಮುಂದುವರೆದಿದೆ. ಇದರ ಪರಿಣಾಮ ಕೆರೆಕಟ್ಟೆಗಳು, ನದಿಗಳು ಅಪಾಯದ ಮಟ್ಟವನ್ನು ಮೀರಿ ತುಂಬಿ ಹರಿತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ಮೈಸೂರು, ಬೆಂಗಳೂರು, ಮಂಡ್ಯ ಜಿಲ್ಲೆಗಳ ಜೀವನಾಡಿ ಕೆಆರ್ಎಸ್ ಭರ್ತಿಯಾಗಿದೆ. ತುಂಗಭದ್ರಾ, ಭದ್ರಾ, ಕಬಿನಿ, ಹೇಮಾವತಿ, ಮಲಪ್ರಭಾ, ಘಟಪ್ರಭಾ, ಹಾರಂಗಿ, ಆಲಮಟ್ಟಿ, ಲಿಂಗನಮಕ್ಕಿ ಜಲಾಶಯಗಳಿಗೂ ಒಳಹರಿವಿನ ಪ್ರಮಾಣ ಹೆಚ್ಚುತ್ತಾ ಇದೆ. ಕೆಆರ್ಎಸ್ ಈ ಜಲಾಶಯದ ಗರಿಷ್ಠ ಮಟ್ಟ 124.80 ಅಡಿ ಇದ್ರೆ ಈಗಾಗಲೇ 123.25 ಅಡಿ ಮಟ್ಟದ ನೀರು ತುಂಬಿದೆ. ಸೊ ಜಲಾಶಯದ ಒಟ್ಟು ಸಾಮರ್ಥ್ಯ 49.45 TMC. 19,983 cusec ಒಳಹರಿವು, 17,721 ಕ್ಯೂಸೆಕ್ ಹೊರಹರಿವಾಗಿದೆ. ಸೊ ನೀರಿನ ಮಟ್ಟ ಸಮರ್ಪಕವಾಗಿದ್ದು ಮಿತವಾದ ನಿರ್ವಹಣೆಯೂ ಅಗತ್ಯ ಆಗಿದೆ.
ಇನ್ನು ಕಬಿನಿ ಜಲಾಶಯದಲ್ಲಿ ಗರಿಷ್ಠ ನೀರಿನ ಮಟ್ಟ 2284 ಅಡಿ ಇದ್ರೆ ನಿನ್ನೆಗೆ 2282.51 ಅಡಿ ನೀರಿದೆ. ಸೊ ಒಳಹರಿವು 24,180 ಕ್ಯೂಸೆಕ್ ಆಗಿದ್ದು ಹೊರಹರಿವು 17,292 ಕ್ಯೂಸೆಕ್ ಆಗಿದೆ. ಸೊ ಈ ಜಲಾಶಯ ಶೀಘ್ರದಲ್ಲೇ ಪೂರ್ಣ ಮಟ್ಟ ತಲುಪುವ ನಿರೀಕ್ಷೆ ಇದೆ. ಇನ್ನು ಆಲ್ಮಟ್ಟಿ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 519.6 ಮೀಟರ್ ಇದ್ರೆ ಇಂದಿಗೆ 518.16 ಮೀಟರ್ ಮಟ್ಟದ ನೀರಿದೆ. ಸೊ ಒಟ್ಟು ಸಾಮರ್ಥ್ಯ 123.8 TMC, ಒಳಹರಿವು 1,00,937 ಕ್ಯೂಸೆಕ್ ಮತ್ತು ಹೊರಹರಿವು 90,740 ಕ್ಯೂಸೆಕ್. ಸೊ ಈ ಜಲಾಶಯ ಬಹುತೇಕ ಭರ್ತಿಯಾಗಿದ್ದು ನಿರ್ವಹಿತ ಹರಿವು ನಡೀತಾ ಇದೆ. ಇನ್ನು ತುಂಗಭದ್ರಾ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 1633 ಅಡಿ ಇದ್ರೆ ಈಗಾಗಲೇ 1626.6 ಅಡಿ ನೀರು ಭರ್ತಿಯಾಗಿದೆ. ಒಟ್ಟು ಸಾಮರ್ಥ್ಯ 105.79 TMC, 33,690 cusec ಒಳಹರಿವಿದ್ದು 33,716 ಕ್ಯೂಸೆಕ್ ಹೊರಹರಿವಿದೆ. ಸೊ ಪ್ರವಾಹ ನಿಯಂತ್ರಣಕ್ಕಾಗಿ ಸಮರ್ಪಕ ಹೊರಹರಿವು ನಡೆಸಲಾಗ್ತಾ ಇದ್ದು ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಮಲಪ್ರಭಾ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 2079.5 ಅಡಿ ಇದ್ರೆ 2072.70 ಅಡಿ ಮಟ್ಟದ ನೀರು ತುಂಬಿದೆ. ಸೊ ಜಲಾಶಯದ ಒಟ್ಟು ಸಾಮರ್ಥ್ಯ 49.45 TMC. So 5,151 cusec ಒಳಹರಿವು ಮತ್ತು 1,094 ಕ್ಯೂಸೆಕ್ ಹೊರಹರಿವಿದೆ. ಸೊ ಈ ಜಲಾಶಯದಲ್ಲಿ ನೀರಿನ ಮಟ್ಟ ಉತ್ತಮವಾಗಿದ್ದು ಮಿತವಾದ ಹೊರಹರಿವು ನಡೀತಾ ಇದೆ. ಇನ್ನು ಲಿಂಗನಮಕ್ಕಿ ಜಲಾಶಯದಲ್ಲಿ ಗರಿಷ್ಠ ನೀರಿನ ಮಟ್ಟ 1819 ಅಡಿ ಇದ್ರೆ ನೀರಿನ ಮಟ್ಟ 1803.5 ಅಡಿ ಇದೆ. ಸೊ ಒಟ್ಟು ಸಾಮರ್ಥ್ಯ 151.75 TMC. ಒಳಹರಿವು 20,657 ಕ್ಯೂಸೆಕ್ ಆಗಿದ್ದು ಹೊರಹರಿವು 6,691 ಕ್ಯೂಸೆಕ್ ಇದೆ. ಸೊ ಜಲಾಶಯದ ನೀರಿನ ಪ್ರಮಾಣ ಇಲ್ಲಿ ಸ್ಥಿರ ಆಗಿದೆ. ಇನ್ನು ಭದ್ರಾದ್ ನೋಡೋದಾದ್ರೆ ಗರಿಷ್ಠ ನೀರಿನ ಮಟ್ಟ 186 ಅಡಿ ಇದ್ರೆ ಪ್ರಸ್ತುತ ನೀರಿನ ಮಟ್ಟ 178.9 ಅಡಿ ತಲುಪಿದೆ. ಸೊ ಒಟ್ಟು ಸಾಮರ್ಥ್ಯ 71.54 TMC. So ಒಳಹರಿವು 10,462 ಕ್ಯೂಸೆಕ್ ಮತ್ತು ಹೊರಹರಿವು 3,680 ಕ್ಯೂಸೆಕ್. ಸೊ ನೀರಿನ ಪ್ರಮಾಣ ಸಾಧಾರಣ ಮಟ್ಟದಲ್ಲಿದ್ದು ಹೊರಹರಿವು ನಿಯಂತ್ರಣವಾಗಿದೆ. ಸೊ ಇನ್ನು ಘಟಪ್ರಭಾ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 2175 ಅಡಿ ಇದ್ರೆ ಇಂದಿನ ನೀರಿನ ಮಟ್ಟ 2169.53 ಅಡಿ ಇದೆ. ಸೊ ಒಟ್ಟು ಸಾಮರ್ಥ್ಯ 51 TMC. ಒಳಹರಿವು 9,769 ಕ್ಯೂಸೆಕ್ ಆಗಿದ್ದು ಹೊರಹರಿವು 11,754 ಕ್ಯೂಸೆಕ್ ಇದೆ. ಸೊ ನೀರಿನ ಮಟ್ಟ ಉತ್ತಮವಾಗಿದ್ರೂ ಒಳಹರಿವಿಗಿಂತ ಹೆಚ್ಚಾಗಿ ನೀರನ್ನು ಬಿಡಲಾಗ್ತಾ ಇದೆ. ಇನ್ನು ಹೇಮಾವತಿ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 2922 ಅಡಿ ಇದ್ರೆ ಇಂದಿನ ಮಟ್ಟ 2920.97 ಅಡಿ ಇದೆ. ಸೊ ಒಟ್ಟು ಸಾಮರ್ಥ್ಯ 37.10 TMC. ಒಳಹರಿವು 9,491 ಕ್ಯೂಸೆಕ್, ಹೊರಹರಿವು 9,650 ಕ್ಯೂಸೆಕ್. ಸೊ ಜಲಾಶಯ ಪೂರ್ಣ ಮಟ್ಟ ತಲುಪಿದ್ದು ಸುರಕ್ಷಿತ ಮಟ್ಟ ಕಾಯ್ದುಕೊಳ್ಳೋಕೆ ಸಮರ್ಪಕ ಹೊರಹರಿವನ್ನು ನಡೆಸಲಾಗ್ತಾ ಇದೆ.
ಇನ್ನು ಹಾರಂಗಿ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 2859 ಅಡಿ ಇದ್ರೆ ಇಂದಿನ ನೀರಿನ ಮಟ್ಟ 2856.93 ಅಡಿ ಇದೆ. ಸೊ ಒಟ್ಟು ಸಾಮರ್ಥ್ಯ 8.5 TMC, ಒಳಹರಿವು 4276 ಕ್ಯೂಸೆಕ್ ಮತ್ತು ಹೊರಹರಿವು 3312 ಕ್ಯೂಸೆಕ್. ಸೊ ಜಲಾಶಯ ಬಹುತೇಕ ಭರ್ತಿಯಾಗಿದ್ದು ಸಮತೋಲನ ಕಾಯ್ದುಕೊಳ್ಳೋಕೆ ನಿಯಮಿತವಾಗಿ ನೀರಿನ ಹರಿವನ್ನು ನಿರ್ವಹಿಸಲಾಗ್ತಾ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಕರ್ನಾಟಕದಲ್ಲಿ ಈ ವರ್ಷ ಮುಂಗಾರು ಹವಾಮಾನ ಸಂಪೂರ್ಣ ಅನಿಶ್ಚಿತತೆಯಿಂದ ಕೂಡಿದೆ. ಒಂದ್ ಕಡೆ ತೀವ್ರ ಮಳೆ ಬೀಳ್ತಾ ಇದ್ರೆ ನೆರೆ ಪರಿಸ್ಥಿತಿ, ಗುಡ್ಡ ಕುಸಿತ, ಮನೆ ಕುಸಿತ ಹಾಗೂ ಜೀವ ನಷ್ಟವನ್ನು ಉಂಟು ಮಾಡ್ತಾ ಇದೆ. ಮತ್ತೊಂದು ಕಡೆ ಮಳೆ ಕೊರತೆಯಿಂದಾಗಿ ರೈತರ ಬದುಕು ಅತಂತ್ರ ಸ್ಥಿತಿಗೆ ತಲುಪಿದೆ. ಸೊ ಜಲಾಶಯಗಳ ಸ್ಥಿತಿಗತಿಯಲ್ಲಿ ಕೆಲವೊಂದು ಅಂದ್ರೆ ವಿಶೇಷವಾಗಿ KRS, Almatti, Tungabhadra, Hemavathi ಮುಂತಾದವು ಭರ್ತಿ ಹಂತದಲ್ಲಿದೆ. ಮಲಪ್ರಭಾ, ಘಟಪ್ರಭಾ, ಲಿಂಗನಮಕ್ಕಿ, ಭದ್ರಾ, ಹಾರಂಗಿ ಸೇರಿದಂತೆ ಹಲವಾರು ಜಲಾಶಯಗಳಲ್ಲಿ ಮಿತಮಟ್ಟದ ಒಳಹರಿವು ಕಂಡುಬರ್ತಾ ಇದೆ. ಸೊ ಇದರಿಂದ ನೀರಿನ ಲಭ್ಯತೆ ಭದ್ರವಾಗಿದೆ ಅಂತ ಅನ್ಸಿದ್ರು ಮುಂದಿನ ದಿನಗಳಲ್ಲಿ ಮಳೆಯ ಕೊರತೆ ಆತಂಕವನ್ನು ಹೆಚ್ಚಿಸಬಹುದು ಅನ್ನೋದನ್ನ ಅಲ್ಲಗಳೆಯುವಂತಿಲ್ಲ. ಸೊ ಬೇಸಾಯ, ಹವಾಮಾನ, ನಿಗದಿತ ಸಮಯಕ್ಕೆ ಮಳೆ ಸೇರಿದಂತೆ ನೈಸರ್ಗಿಕ ಚಕ್ರದ ಮೇಲೇನೆ ಆಧಾರಿತವಾಗಿರುವಂತಹ ದೀರ್ಘ ಪ್ರಕ್ರಿಯೆ. ಸುಮಾರು 20ರಿಂದ 25 ವರ್ಷಗಳ ಹಿಂದೆ ವರ್ಷದಲ್ಲಿ ಇದೇ ತಿಂಗಳಿನಲ್ಲಿ ಮಳೆ ಬರುತ್ತೆ ಅನ್ನುವ ಖಚಿತತೆ ರೈತರಿಗಿರ್ತಾ ಇತ್ತು. ಅದರ ಆಧಾರದ ಮೇಲೇನೆ ಕೃಷಿ ಚಟುವಟಿಕೆಯಲ್ಲಿ ತೊಡಗ್ತಾ ಇದ್ರು, ಯಾವೊಬ್ಬ ಅಧಿಕಾರಿಯ ಇಲಾಖೆಯ ಮಾರ್ಗದರ್ಶನದ ಅಗತ್ಯ ಇಲ್ಲದೇನೆ. ಸೊ ಆದರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಹವಾಮಾನ ವೈಪರೀತ್ಯ ಅನ್ನೋದು ದೊಡ್ಡ ಸಮಸ್ಯೆಯೊಂದು ರೈತರನ್ನ ಎಡಬಿಡದೆ ಕಾಡ್ತಾ ಇದೆ. ಉದಾಹರಣೆಗೆ ಈ ವರ್ಷ ವಾಡಿಕೆಗೂ ಮೊದಲೇ ಅಂದರೆ ಮೇನಲ್ಲಿಯೇ ಮುಂಗಾರು ಮಳೆ ಶುರುವಾಗಿ ರೈತರು ಹಾಕಿಕೊಂಡಿದ್ದಂಥ ಯೋಜನೆಯನ್ನೇ ತಲೆ ಕೆಳಗೆ ಮಾಡಿದೆ. ಸೊ ಇದನ್ನು ಮೊದಲೇ ಅಂದಾಜಿಸಿ ಕೃಷಿ ತೋಟಗಾರಿಕೆ ಇಲಾಖೆಯಾಗಲಿ ಸರ್ಕಾರ ಆಗಲಿ ರೈತರಿಗೆ ಬೇಕಾದ ಮಾರ್ಗದರ್ಶನ, ತಿಳುವಳಿಕೆ ನೀಡದೇನೆ ತಮ್ಮ ಪಾಡಿಗೆ ತಾವಿದೆ. ಆದರೆ ಹವಾಮಾನ ಬದಲಾವಣೆ ಕುರಿತು ಅರ್ಥ ಮಾಡಿಸಿ ಅದಕ್ಕೆ ಅನುಗುಣವಾಗಿ ರೈತರ ಕೈ ಹಿಡಿಯೋದು ಸರ್ಕಾರದ ಆದ್ಯ ಕರ್ತವ್ಯ.